ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my another vlog. ಈ ವ್ಲಾಗಲ್ಲಿ ನಾನು ನಿಮಗೆ ಆಷಾಢ ಶುಕ್ರವಾರಕ್ಕೆ ನಾನು ಬೆಟ್ಟಕ್ಕೆ ಹೋಗಿದ್ರು ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಆಷಾಢ ಶುಕ್ರವಾರಕ್ಕೆ ಬೆಟ್ಟಕ್ಕೆ ಹೋಗಬೇಕು ಅಂತಿದ್ದೀರೋ ಅವ್ರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ರಶ್ ಇರುತ್ತೆ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬೆಳಗಿನ ಜಾವ ಎರಡು ಗಂಟೆ ಆಗಿದೆ. ಇಷ್ಟೊತ್ತಿಗೆ ಎದ್ಬಿಟ್ಟು ರೆಡಿಯಾಗಿ ನಾವು ಹೊರಡೋ ಅಷ್ಟೊತ್ತಿಗೆ, ಮನೆಯಿಂದ ಹೊರಡೋ ಅಷ್ಟೊತ್ತಿಗೆ ಮೂರು ಕಾಲಾಗೋಯ್ತು. ನಾವು ಎಲ್ಲಿಗಪ್ಪ ಹೋದ್ವಿ ಫಸ್ಟ್ ಅಂತಂದರೆ ಲಲಿತ್ ಮಹಲ್ ಪ್ಯಾಲೇಸ್ ಹತ್ರ ಇರುವಂತಹ ಹೆಲಿಪ್ಯಾಡ್ ಹತ್ರ ಹೋದ್ವಿ. ಏನಕ್ಕೆ ಅಂತಂದರೆ ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಶುಕ್ರವಾರದ ಟೈಮ್ನಲ್ಲಿ ಪ್ರೈವೇಟ್ ವೆಹಿಕಲ್ನ ಬೆಟ್ಟದ ಮೇಲೆ ಬಿಡಲ್ಲ. ಇಲ್ಲಿಗೆ ಬಂದು ವೆಹಿಕಲ್ನೆಲ್ಲ ಪಾರ್ಕ್ ಮಾಡಿ ಇಲ್ಲಿಂದನೇ ಬಸ್ಸಲ್ಲಿ ಚಾಮುಂಡಿ ಬೆಟ್ಟದ ಮೇಲೆ ಹೋಗಬೇಕಾಗತ್ತೆ. ಬಸ್ಸು ಎಲ್ರಿಗೂ ಕೂಡ ಫ್ರೀ ಇರುತ್ತೆ. ಅಲ್ಲಿಗೆ ಹೋಗಿ ನೀವು ಬಸ್ಸಿಗೂ ಕೂಡ ಕ್ಯೂ ನಿಂತ್ಕೋಬೇಕಾಗತ್ತೆ. ಅಂದರೆ ಎಷ್ಟು ಬೇಗ ನೀವು ಹೋಗಿ ಕ್ಯೂ ನಿಂತ್ಕೋತೀರೋ ಅಷ್ಟು ಬೇಗ ನೀವು ಬೆಟ್ಟಕ್ಕೆ ಹತ್ತಿ ಹೋಗಬಹುದು. ನಾವು ಕ್ಯೂ ಅಲ್ಲಿ ನಿಂತ್ಕೊಳ್ಳೋ ಅಷ್ಟೊತ್ತಿಗೆ ಮೂರು ಕಾಲಾಗಿತ್ತು, ಆದರೆ ಬಸ್ಸಿನ ಬಂದಿರಲಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾಲ್ಕು ಕಾಲಾಗಿದೆ ಇವಾಗ ಅರ್ಲಿ ಮಾರ್ನಿಂಗು. ನಾಲ್ಕು ಕಾಲಷ್ಟೊತ್ತಿಗೆ ಬಸ್ಸು ಒಂದೊಂದೇ ಬರೋದಕ್ಕೆ ಶುರುವಾಯಿತು. ಆದರೆ ಬಸ್ನ ಆವಾಗಲೇ ಅವರು ಸ್ಟಾರ್ಟ್ ಮಾಡಿ ಯಾರನ್ನೂ ಹತ್ತಿಸ್ಕೊತಾ ಇರಲಿಲ್ಲ. ಇಲ್ಲಿ ನೋಡ್ತಿರ್ಬೋದು ನೀವು, ಒಂದೊಂದೇ ಪಕ್ಕ ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದು ಇಪ್ಪತ್ತು ಇಪ್ಪತ್ತೈದು ಬಸ್ಸೆಲ್ಲ ಬಂದು ನಿಂತ್ಕೋತು. ಅಷ್ಟೊತ್ತಿಗೆ ಜನನೂ ಕೂಡ ಕ್ರೌಡ್ ಜಾಸ್ತಿ ಆಗಿ ಹೋಗಿತ್ತು. ನಾವೇ ಬೇಗ ಹೊರಟಿದ್ದೀವಿ ಅಂತಂದರೆ ನಮಗಿಂತನೂ ಬೇಗ ಬಂದ್ಬಿಟ್ಟು ನಿಂತಿದ್ದವರು ತುಂಬ ಜನ ಇದ್ದರು. ನೋಡ್ತಾ ಇರ್ಬೋದು, ಇಲ್ಲಿ ಐದು ಗಂಟೆ ಅಷ್ಟೊತ್ತಿಗೆ ಬಸ್ಸಿಗೆ ಜನನ ಹತ್ತಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ನಾನಿಲ್ಲಿ ನಿಮಗೆ ಟೈಮ್ನೂ ಕೂಡ ತೋರಿಸ್ತಾ ಇದ್ದೀನಿ. ಎಕ್ಸಾಕ್ಟ್ ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆ ಬಸ್ಗಳಿಗೆ ಎಷ್ಟು ಜನ ಹಿಡಿತಾರೆ. ನಿಂತ್ಕೊಂಡು ಹೋಗ್ತೀವಿ ಅಂದರೆ ನಿಂತ್ಕೊಂಡು ಕೂಡ ಹೋಗ್ಬೋದು, ಇಲ್ಲ ನಾವು ಕೂತ್ಕೋತೀವಿ ನಮಗೆ ಸೀಟೇ ಬೇಕು ಅಂತಂದರೆ ನಾವು ನೆಕ್ಸ್ಟ್ ಬಸ್ ಕೂಡ ಹತ್ಕೋಬೋದು. ಆ ಥರ ಒಂದಷ್ಟು ಒಂದೊಂದು ಬ್ಯಾಚ್ ವೈಸ್ ಬ್ಯಾಚ್ ವೈಸು ಬಿಡ್ತಾ ಹೋಗ್ತಾಯಿದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಕೂಡ ನನ್ನ ಕೌಂಟ್ ಡೌನ್ ಏನು ಬಂತು ಆವಾಗ ಹೋಗಿ ಬಸ್ನ ಹತ್ತಿ ಕೂತ್ಕೋತಾ ಇದ್ದೀನಿ. ಸೀಟ್ ಸಿಕ್ಕತ್ತೆ ಆಲ್ಮೋಸ್ಟ್, ಅಷ್ಟೊಂದು ಸೀಟಿಗೇನು ರಶ್ ಆಗಲ್ಲ. ಅಕಸ್ಮಾತ್ ಸೀಟ್ ಸಿಕ್ಕಲಿಲ್ಲ ಅಂತಂದ್ರೂ ನೀವು ನೆಕ್ಸ್ಟ್ ಬಸ್ ಹತ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನೈಟ್ ವ್ಯೂ. ಬೆಟ್ಟದ ಕಡೆ ಹೋಗ್ತಾ ಇದ್ದೀವಿ. ಅಂತೂ ಇಂತೂ ಬೆಟ್ಟನ ತಲುಪಿದ್ವಿ. ಮಹಿಷಾಸುರನ ನೋಡಿಕೊಂಡು ಬೆಟ್ಟದ ಕಡೆಗೆ ಮುಂದಕ್ಕೆ ನಾವು ಹೋಗ್ತಾ ಇದ್ದೀವಿ. ಕಳೆದ ಮೂರ್ನಾಲ್ಕು ದಿನದಿಂದ ಮೈಸೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಜೊತೆಗೆ ಶುಕ್ರವಾರದ ದಿನ ಅಂತೂ ಸಿಕ್ಕಾಪಟ್ಟೆ ಫಾಗು, ಜೊತೆಗೆ ಮಳೆನೂ ಕೂಡ ಸ್ವಲ್ಪ ಜಾಸ್ತಿ ಇತ್ತು. ನೀವು ನೋಡ್ತಿರ್ಬೋದು, ಕ್ಯೂ ಅಲ್ಲಿ ನಿಂತ್ಕೊಂಡು ಗೋಪುರನ ಫೋಟೋ ತೆಕ್ಕೊಳ್ಳೋಣ ಅಂತ ಹೋದರೆ ಬರೀ ಫಾಗೇ ಕವರ್ ಆಗಿತ್ತು. ಅಲ್ಲಿ ಗೋಪುರ ಇದೆ ಅನ್ನೋದನ್ನೇ ಕಾಣಿಸ್ತಾ ಇರಲಿಲ್ಲ, ಅಷ್ಟೊಂದು ಫಾಗ್ ಕವರ್ ಆಗಿತ್ತು. ಅಂತೂ ಇಂತೂ ತ್ರೀ ಅವರ್ಸ್ ಕ್ಯೂ ಅಲ್ಲಿ ನಿಂತ ಮೇಲೆ ಮೇಯ್ನ್ ಎಂಟ್ರೆನ್ಸಿಗೆ ಬಂದ್ವಿ. ಇಲ್ಲಿಗೆ ಬಂದ ಮೇಲೆ ಏನು ಅಷ್ಟೊತ್ತೆಲ್ಲ ವೆಯ್ಟ್ ಮಾಡಿದ್ವಿ, ಅದೆಲ್ಲ ಏನು ಪೇಯ್ನು ಸುಸ್ತು ಆಗ್ತಾಯಿತ್ತೋ, ಈ ಬೋರ್ಡು ಈ ಡೆಕೋರೇಷನ್ನು ಅಮ್ಮನ ಮುಖ ನೋಡಿದ್ಮೇಲೆ ಅದೆಲ್ಲ ಒಂಥರ ಹೊರಟೇ ಹೋಯ್ತೇನೋ ಅಂತ ಅನ್ಬೋದು. ಅಷ್ಟು ಖುಷಿ ಆಗ್ತಿತ್ತು. ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಆಷಾಢ ಶುಕ್ರವಾರದಲ್ಲಿ ಆ ಡೆಕೋರೇಷನ್ ನೋಡೋದಕ್ಕೋಸ್ಕರನಾದರೂ ಚಾಮುಂಡಿ ಬೆಟ್ಟಕ್ಕೆ ಹೋಗಲೇಬೇಕು ಅಂತ ಅನಿಸುತ್ತೆ. ಬಟ್ ತುಂಬ ಕ್ರೌಡ್ ಇರುತ್ತೆ.
ಟಿಕೆಟ್ ವ್ಯವಸ್ಥೆನೂ ಇರುತ್ತೆ ನಿಮಗೆ. ಐವತ್ತು ರೂಪಾಯಿ ಟಿಕೆಟ್ ಇರುತ್ತೆ, ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ಇರುತ್ತೆ, ಹಾಗೆಯೇ ವಿ ಐ ಪಿ ಎಂಟ್ರೆನ್ಸ್ ಕೂಡ ಇರುತ್ತೆ. ನಾವು ಧರ್ಮದರ್ಶನದಲ್ಲೇ ಹೋದ್ವಿ, ಅಂದರೆ ಫ್ರೀ ಟಿಕೆಟ್ ಏನಿರುತ್ತೆ ಅಲ್ಲೇ ಹೋದ್ವಿ. ಅಲ್ಲಿ ಹೋಗಿದ್ದಕ್ಕೇ ಸ್ವಲ್ಪ ರಶ್ ಅನ್ನಿಸ್ತು ಅಷ್ಟೇ, ಬಟ್ ಆದರೂ ತುಂಬ ಹೊತ್ತು ಅಂತ ಏನು ಅನ್ನಿಸ್ಲಿಲ್ಲ. ಈ ಡೆಕೋರೇಷನ್ ಎಲ್ಲ ಪರ್ಸ್ನಲಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಇಷ್ಟ ಆಯಿತು. ನಿಮಗೂ ಎಲ್ಲ ಇಷ್ಟ ಆಗುತ್ತೇನೋ ಅಂತಂದ್ಬಿಟ್ಟು ಅದರದ್ದು ಡೆಕೋರೇಷನ್ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಇಲ್ಲಿ ತೆಂಗಿನಕಾಯಿ ಎಲ್ಲನೂ ಹಾಕಿಬಿಟ್ಟು, ಬದನೆಕಾಯಿ ಇರ್ಬೋದು, ತೆಂಗಿನಕಾಯಿ ಇರ್ಬೋದು, ಹಾಗೆಯೇ ತುಂಬ ತರಕಾರಿಗಳನ್ನೆಲ್ಲ ಯೂಸ್ ಮಾಡಿ ಡೆಕೋರೇಷನ್ ಮಾಡಿದರು. ತುಂಬ ಇಷ್ಟ ಆಯಿತು ನನಗದು. ಅದನ್ನೆಲ್ಲ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನಿಮಗೂ ಕೂಡ ಅದನ್ನು ನೋಡಿದ್ರೆ ಖುಷಿ ಆಗತ್ತೆ, ಇಷ್ಟ ಆಗತ್ತೆ ಅಂತಂದ್ಬಿಟ್ಟು ನಿಮ್ಮ ಹತ್ರ ಕೂಡ ನಾನು ಇದನ್ನೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಗರ್ಭಗುಡಿ ಹಿಂದೆ ಇನ್ನುವರೆಗೂ ಏನೆಲ್ಲ ಡೆಕೋರೇಷನ್ ಮಾಡಿರ್ತಾರೋ ಅಲ್ಲೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಬಿಡ್ತಾರೆ. ಆದರೆ ಗರ್ಭಗುಡಿಯಲ್ಲಿ ಮೇಯ್ನ್ ದೇವ್ರೇನಿರುತ್ತೆ ಅದನ್ನು ಮಾತ್ರ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಅಥವಾ ಫೋಟೋ ತೆಕ್ಕೊಳ್ಳೋಕ್ಕೆ ಬಿಡಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಉತ್ಸವ ಮೂರ್ತಿ ಅದು. ನಾನು ಮುಂದೆಯಿಂದ ಒಂದು ರೌಂಡ್ ಬಂದರೆ ಉತ್ಸವ ಮೂರ್ತಿ ಡೈರೆಕ್ಟಾಗಿ ಕಾಣಿಸುತ್ತೆ. ಆವಾಗ ನಾನು ನಿಮ್ಮ ಹತ್ರ ಇನ್ನೊಂದು ವಿಡಿಯೋ ಶೇರ್ ಮಾಡ್ಕೋತೀನಿ. ಇವಾಗ ನೋಡ್ತಾ ಇರ್ಬೋದು ನೀವು, ನಾನು ಒಳಗಡೆ ಮೇಯ್ನ್ ಏನು ದೇವ್ರ ಮೂರ್ತಿ ಇತ್ತು ಅದನ್ನು ನೋಡಿಕೊಂಡು ಉತ್ಸವ ಮೂರ್ತಿ ಕಡೆಗೆ ಬಂದೆ. ಉತ್ಸವ ಮೂರ್ತಿನೂ ಕೂಡ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ತಾಯಿ ಚಾಮುಂಡೇಶ್ವರಿ ಹಸಿರು ಬಾರ್ಡರು, ಯೆಲ್ಲೋ ಕಲರ್ ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಇದನ್ನೆಲ್ಲ ನೋಡ್ತಾ ಇದ್ರೆ ನಾವು ಅಷ್ಟೊತ್ತು ನಿಂತು ಕಾಲು ನೋಯಿಸ್ಕೊಂಡು ಸುಸ್ತು ಮಾಡಿಕೊಂಡು ಬಂದಿದ್ದೆಲ್ಲ ಮರ್ತೇ ಹೋಗುತ್ತೆ. ಅಷ್ಟು ಚೆನ್ನಾಗಿತ್ತು ನನ್ನ ದೇವಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಅದಾದಮೇಲೆ ಅಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ಫುಲ್ ಆಯಿತು ಅನ್ಕೋತೀನಿ. ನೀವು ಯಾರು ಬೆಟ್ಟಕ್ಕೆ ಹೋಗೋರಿದ್ರೆ ನಾನೇನು ಟೈಮಿಂಗ್ ಶೇರ್ ಮಾಡಿದೆ ಹಾಗೆಯೇ ಏನೇನೆಲ್ಲ ಹೇಳಿದೆ ಅದನ್ನು ಫಾಲೋ ಮಾಡಿದ್ರೆ ಆರಾಮ್ಸೆ ಹೋಗಿ ದೇವಿ ದರ್ಶನನ ಮಾಡ್ಕೊಬರ್ಬೋದು. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾರು ಹೆಲ್ಪ್ಫುಲ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. See you in my next vlog. Bye, take care.